ಮಡಿಕೇರಿಯ ಕರ್ಣಂಗೇರಿ ಕ್ಷೇತ್ರದ ಶ್ರೀ ರಾಜರಾಜೇಶ್ವರಿ ದೇವಾಲಯದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಫೆಬ್ರವರಿ ಹದಿನೈದರಂದು ವಿವಿಧ ಧಾರ್ಮಿಕ ಕೈಂಕರ್ಯಗಳು ಮತ್ತು ಭಕ್ತರ ಮೆರವಣಿಗೆ ನಡೆಯಲಿದೆ ಎಂದು ದೇವಾಲಯದ ಧರ್ಮದರ್ಶಿ ಗೋವಿಂದಸ್ವಾಮಿ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಾಶಿವರಾತ್ರಿಯಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಶ್ರೀ ರಾಜರಾಜೇಶ್ವರಿ ಕ್ಷೇತ್ರದಲ್ಲಿರುವ ಕಾಶಿಲಿಂಗಕ್ಕೆ ಕ್ಷೀರಾಭಿಷೇಕ ಮತ್ತು ಪಂಚಾಮೃತ ಅಭಿಷೇಕ ನಡೆಯಲಿದೆ. ಗರ್ಭಗುಡಿಯಲ್ಲಿ ಕಾಶಿಲಿಂಗ ಪ್ರತಿಷ್ಠಾಪನೆಯಾಗಿದ್ದು, ವಿಗ್ರಹದ ಸುತ್ತ ಪಂಚಲಿಂಗಗಳು ಮತ್ತು ನೂರ ಒಂಬತ್ತು ಲಿಂಗಗಳನ್ನು ಸ್ಥಾಪನೆ ಮಾಡಲಾಗಿದೆ. ಈ ಲಿಂಗಗಳಿಗೆ ವಿಶೇಷ ಅಭಿಷೇಕ, ಅಲಂಕಾರ ಮತ್ತು ಪೂಜೆ ನೆರವೇರಲಿದೆ ಎಂದರು. ಭಕ್ತರಿಗೆ ಪಂಚಲಿಂಗಕ್ಕೆ ಪವಿತ್ರ ಗಂಗಾಜಲ ಅಭಿಷೇಕ ಮತ್ತು ಶಿವನ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಲು ಅವಕಾಶ ಕಲ್ಪಿಸಲಾಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾ ಮಂಗಳಾರತಿ ನೆರವೇರಲಿದ್ದು, ಭಕ್ತರಿಗೆ ಅನ್ನ ಸಂತರ್ಪಣೆ ಇದೆ ಎಂದರು.
ಪೂಜೆಯನ್ನು ವಿಶೇಷವಾಗಿ ಆಚರಿಸಲು ಭಕ್ತಾದಿಗಳು, ಎಲ್ಲ ಭಕ್ತಾದಿಗಳ ಒಂದು ಅಪೇಕ್ಷೆ ಮೇರೆಗೆ ಆ, ಇವರೆಲ್ಲರ ಇಚ್ಛೆಯಿಂದ ಇಚ್ಛೆಯಂತೆ ಈ ವರ್ಷ ಅದ್ಧೂರಿಯಾಗಿ ಮೆರವಣಿಗೆ ಮು- ಮೆರವಣಿಗೆ ಮುಖಾಂತರ ಹಮ್ಮಿಕೊಂಡಿದ್ದೇವೆ. ಹಾಗೆ ಆ, ಜೊತೆಗೆ ಆ, ಕುಂಭಕಳಸ ಕೂಡ ಬರ್ತದೆ. ವಾದ್ಯ ಗೋಷ್ಠಿ, ಆ, ಚೆಂಡೆ ವಾದ್ಯಗಳು ಕೂಡ ಅದೇ ಅದ್ರ ಮುಖಾಂತರ ನಾವು ಮೆರವಣಿಗೆಯಿಂದ ಬಂದು, ಆ, ಮೆರವಣಿಗೆ ಮುಖ- ಮುಖಾಂತರ ದೇವಸ್ಥಾನಕ್ಕೆ ಬಂದು ಆ, ಕಳಸವನ್ನು ನೀ ಕಳಸ ತೀರ್ಥ ಯಾರು ಯಾರು ದೇವಸ್ಥಾನಕ್ಕೆ ಕಳಸ ಅಂದರೆ ದೇವಸ್ಥಾನಕ್ಕೆ ಈ ವರ್ಷ ಒಂದು ವಿಶೇಷ ಮಾಡ್ಕೊಂಡಿದ್ರೆ ಪ್ರತಿಯೊಂದು ಭಕ್- ಭಕ್ತಾದಿಗಳು ಅವರ ಮನೆಯಿಂದ ಆಗ್ಬೋದು, ಅವರ ಇದನ್ನ ಅವರ ಇಚ್ಛೆಯಂತೆ ಸೂತದಲ್ಲಿ ಕಳಸವನ್ನು ತಂದರೆ ಆ ಮೆರವಣಿಗೆ ಮುಖಾಂತರ ಬಂದರೆ ಅಲ್ಲಿ ದೇವಸ್ಥಾನ ಆ, ದೇವಸ್ಥಾನದ ಆ, ಮೂರ್ತಿ ಎದುರುಗಡೆ ಐದು ಪಂಚಲಿಂಗಗಳಿದೆ. ಆ ಪಂಚಲಿಂಗಕ್ಕೆ ಅವರೇ ಸ್ವತಃ ಅವರೇನೆ ಅಭಿಷೇಕ ಮಾಡ್ಬೋದು, ನೀರನ್ನ ಹಾಕ್ಬೋದು ಪ್ರತಿಯೊಬ್ಬರು. ಹಾಗೆ ಈ ವರ್ಷ ವಿಶೇಷ ಮಾಡಿದ್ರೆ ಇನ್ನು ಮುಂದಕ್ಕೆ ಪ್ರತಿಯೊಂದು ವರ್ಷವೂ ಅದೇ ತರ ಸಂಪ್ರದಾಯ ಅಂತ ನಡೀಲಿ ಅಂತ ನಮ್ಮೆಲ್ಲರ ಅಪೇಕ್ಷೆ, ಭಕ್ತಾದಿಗಳ ಅಪೇಕ್ಷೆ. ಅದಕ್ಕೋಸ್ಕರ ಈ ವರ್ಷ ವಿಶೇಷವಾಗಿ ಅದ್ದೂರಿಯಾಗಿ ನಾವು ಆ, ಪ್ರಾರಂಭ ಮಾಡಿದ್ದೀವಿ. ಸಂಪ್ರದಾಯ ಮುಖಾಂತರ ಇವಾಗ ನಡೀಬೇಕು ಅಂತ ನಮ್ಮ ಆಸೆ. ಅದು ಅದನ್ನ ಇಲ್ಲೆಲ್ಲರೂ ತಿಳಿದ್ರೆ ಯಾರು ಅಂತಲ್ಲ, ನಾವು ಇಂಥವ್ರು ಅಂತ ಹೇಳಿದ್ರೆ ಎಲ್ಲ ಪ್ರತಿ ಆ ದೇವಿ ದೇವಿ ಮೇಲೆ, ಶಿವನ ಮೇಲೆ ಯಾರು ಭಕ್ತಿ ಇದ್ದಾರೆ ಅವರೆಲ್ಲರೂ ಕೂಡ ಬಂದು ಆ, ಅಭಿಷೇಕ ಮಾಡ್ಬೋದು, ಕಳಸ ಕಳಿಸಿ ಆ ತಂದೆ ಮಾಡ್ಬೋದು. ಪ್ರತಿ ಸ ಆ, ಇದು ಶಿವರಾತ್ರಿ ದಿವಸ ಒಂದು ಸಮಯ ಕೊಟ್ಟಿರ್ತೀವಿ, ಆ ಸಮಯದಲ್ಲಿ ಬಂದು ಮಾಡ್ಬೋದು. ಈ ವರ್ಷ ಮೆರವಣಿಗೆ ಮುಖಾಂತರ ಮಾಡ್ತೀವಿ, ಮುಂದಿನ ವರ್ಷ ಆ ಥರ ಮಾಡುವಂತ ತೀರ್ಮಾನ ತಗೊಂಡಿದ್ದೀವಿ.
ಶ್ರೀ ರಾಜರಾಜೇಶ್ವರಿ ದೇವಾಲಯದ ಟ್ರಸ್ಟಿ ದೇವರಾಜ ಮಣಿ ಮಾತನಾಡಿ, ಬೆಳಿಗ್ಗೆ ದೇವಾಲಯದ ಮುಖ್ಯ ದ್ವಾರದಿಂದ ಸ್ತಬ್ಧಚಿತ್ರ, ಪೂರ್ಣ ಕುಂಭಕಳಸ, ಚಂಡೆವಾದ್ಯ, ವೀರಗಾಸೆ, ಡೊಳ್ಳು ಕುಣಿತದೊಂದಿಗೆ ಭಕ್ತಾದಿಗಳ ಮೆರವಣಿಗೆ ನಡೆಯಲಿದೆ. ಧರ್ಮದರ್ಶಿ ಗೋವಿಂದಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜು, ಮಡಿಕೇರಿ ಶಾಸಕ ಡಾಕ್ಟರ್ ಮಂತ್ರಗೌಡ, ಪ್ರಧಾನ ಅರ್ಚಕರಾದ ಶ್ರೀನಿವಾಸ ಸ್ವಾಮಿ, ವಿಧಾನ ಪರಿಷತ್ನ ಮಾಜಿ ಸದಸ್ಯೆ ವೀಣಾ ಅಚ್ಚಯ್ಯ, ಶಕ್ತಿ ದಿನಪತ್ರಿಕೆಯ ಪ್ರಧಾನ ಸಂಪಾದಕ ಜಿ ರಾಜೇಂದ್ರ ಮತ್ತಿತರ ಪ್ರಮುಖರು ಭಾಗವಹಿಸಲಿದ್ದಾರೆಂದು ತಿಳಿಸಿದರು.
ಪುಣ್ಯಕ್ಷೇತ್ರ ಕರ್ಣಂಗೇರಿ ಗ್ರಾಮ ಶ್ರೀ ರಾಜರಾಜೇಶ್ವರಿ ದೇವಾಲಯ ಮಹಾಶಿವರಾತ್ರಿ ದಿನಾಂಕ ಹದಿನೈದು ಎರಡು ಇಪ್ಪತ್ತಾರು ಭಾನುವಾರದಂದು ಸ್ಥಳ ಶ್ರೀ ರಾಜರಾಜೇಶ್ವರಿ ದೇವಾಲಯ ಕರ್ಣಂಗೇರಿ ಮಡಿಕೇರಿ. ಕಾರ್ಯಕ್ರಮದ ವಿವರ ಈ ರೀತಿ ಇದೆ. ಕಾಶಿಯಿಂದ ತಂದು ಪ್ರತಿಷ್ಠಾಪಿಸಲಾದ ಕಾಶಿ ಲಿಂಗಕ್ಕೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಪೂಜಾ ಕೈಂಕರ್ಯಗಳು ನಡೆಯಲಿದೆ. ಪೂಜೆ ಈ ರೀತಿ ಇದೆ: ಪಂಚಾಮೃತ ಅಭಿಷೇಕ, ಪುಷ್ಪಾಂಕ ಪುಷ್ಪಾಲಂಕಾರ, ರುದ್ರಾಭಿಷೇಕ ಹಾಗೂ ಇನ್ನಿತರ ಪೂಜಾ ಕಾರ್ಯಕ್ರಮಗಳು ಈ ಶಿವಲಿಂಗಕ್ಕೆ ಮಾಡಲಾಗ್ತಾ ಇದೆ. ಈ ಶಿವರಾತ್ರಿ ಭಕ್ತಾದಿಗಳ ಕೋರಿಕೆ ಮೇರೆಗೆ ಭಾನುವಾರ ಬೆಳಿಗ್ಗೆ ಅಂದರೆ ಹಗಲು ಹತ್ತು ಗಂಟೆಯಿಂದ ದೇವಾಲಯದ ಮುಖ್ಯ ದ್ವಾರದಿಂದ ಸ್ತಬ್ಧ ಚಿತ್ರಗಳು ಮೆರವಣಿಗೆ, ಪೂರ್ಣ ಕುಂಭಮೇಳ, ಪೂರ್ಣ ಕುಂಭಕಳಸ, ವಿಶೇಷವಾಗಿ ಕೇರಳದ ಚಂಡೆವಾದ್ಯ, ಪಾಂಡವಪುರದ ವೀರಗಾಸೆ ಹಾಗೂ ಡೊಳ್ಳು ಕುಣಿತ ಏರ್ಪಡಿಸಲಾಗಿದೆ. ಈ ಒಂದು ಮೆರವಣಿಗೆಯಲ್ಲಿ ಹನ್ನೊಂದು ನಲವತ್ತೈದು ಗಂಟೆಗೆ ದೇವಸ್ಥಾನದ ಪ್ರಾಂಗಣಕ್ಕೆ ಬಂದು ತಲುಪಲಿದೆ. ಈ ಒಂದು ಮೆರವಣಿಗೆಯಲ್ಲಿ ವಿಶೇಷವಾಗಿ ಮುಖ್ಯ ಅತಿಥಿಗಳ ಗಣ್ಯರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್, ಮಾನ್ಯ ಗೃಹ ಸಚಿವರು ಬೆಂಗಳೂರು ಹಾಗೂ ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜು, ಸಣ್ಣ ನೀರಾವರಿ ಮತ್ತು ತಂತ್ರಜ್ಞಾನ ಇಲಾಖೆ ಹಾಗೂ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರು, ಹಾಗೆಯೇ ಮಾನ್ಯ ಶಾಸಕರು ಡಾಕ್ಟರ್ ಮಂತರಗೌಡ ಮಡಿಕೇರಿ ಇವರು ಹಾಗೂ ಶ್ರೀ ಶ್ರೀ ಸನ್ಮಾನ್ಯ ಗೋವಿಂದ ಸ್ವಾಮಿ ಧರ್ಮದರ್ಶಿಗಳು ಶ್ರೀ ರಾಜೇಶ್ವರಿ ದೇವಾಲಯ ಕರ್ಣಂಗೇರಿ ಮಡಿಕೇರಿ ಹಾಗೂ ಸನ್ಮಾನ್ಯ ಶ್ರೀ ಶ್ರೀನಿವಾಸ ಸ್ವಾಮಿ ಅರ್ಚಕರು ರಾಜೇಶ್ವರಿ ದೇವಾಲಯ ಮಡಿಕೇರಿ ಹಾಗೂ ಇನ್ನಿತರ ಗಣ್ಯರ ಉಪಸ್ಥಿತಿಯಲ್ಲಿ ಈ ಮೆರವಣಿಗೆ ಸಾಗಿ ಬರ್ತಾ ಇದೆ. ಆದರೆ ಅವರು ಏನಂತ ಹೇಳಿದ್ರೆ, ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಅವರು ಕಾಲ್ನಡಿಗೆಯಲ್ಲೇ ದೇವಸ್ಥಾನಕ್ಕೆ ಈ ಮೆರವಣಿಗೆ ಜೊತೆಯಲ್ಲಿ ಬರ್ತಾ ಇದ್ದಾರೆ. ಗಣ್ಯರು ಪ್ರಾಂಗಣಕ್ಕೆ ಬಂದ ನಂತರ ಶ್ರೀದೇವಿಯ ಮಹಾ ಮಂಗಳಾರತಿ, ತದಾದ ನಂತರ ಕಾಶಿಯಿಂದ ತಂದು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಲಿಂಗಕ್ಕೆ ಮಂಗಳಾರತಿ, ಇದಾದ ನಂತರ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಈ ಬಾರಿ ವಿಶೇಷವಾಗಿ ಸ ವಿಶೇಷವಾಗಿ ನಾವೇನು ಅಂತ ಹೇಳಿದ್ರೆ, ಹತ್ತು ಶಕ್ತಿ ದೇವತೆಗಳನ್ನು ವಿಶೇಷವಾಗಿ ಅವರ ದೇವಾಲಯಕ್ಕೆ ಹೋಗಿ ಅವರ ಮುಖ್ಯಸ್ಥರನ್ನು ಆಹ್ವಾನ ಮಾಡ್ತಾ ಇದ್ವಿ. ಆ ಹತ್ತು ದೇವಾಲಯಗಳಿಂದ ಕುಂಭಕಳಸವನ್ನು ತಂದು ಈ ತೀರ್ಥವನ್ನ ಪಂಚಲಿಂಗ ಅಭಿಷೇಕ ಪಂಚಲಿಂಗಕ್ಕೆ ಅಭಿಷೇಕ ಮಾಡುವ ಒಂದು ವಿಶೇಷವಿದೆ. ಅವರನ್ನು ಕೂಡ ಆಹ್ವಾನಿಸ್ತಾ ಇದ್ವಿ. ಸಂಜೆ ಏಳು ಗಂಟೆಯಿಂದ ವಿಶೇಷವಾಗಿ ದೀಪೋತ್ಸವ ಕಾರ್ಯಕ್ರಮ, ಭಕ್ತರು ದೀಪ ಹಚ್ಚಲು ಎಲ್ಲರಿಗೂ ಕೂಡ ಅವಕಾಶ ಇದೆ. ಕೊನೆಯಲ್ಲಿ ಅನ್ನದಾಸೋಹ ಕೂಡ ಇದೆ.
ಈಶ್ವರ ಗುಡಿಯೊಂದು ಸ್ಥಾಪನೆ ತಾಯಿಯ ಅನುಮತಿಯ ಮೇಲೆ ಸ್ಥಾಪನೆಗೊಂಡಿದ್ದು, ಬಹುಶಃ ಈಗಾಗಲೇ ರಾಜರಾಜೇಶ್ವರಿ ದೇವ ಶ್ರೀ ಗೋವಿಂದಸ್ವಾಮಿ ಅವರು ಹೇಳಿದಾಗೆ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರಿಂದ ಪ್ರತಿಷ್ಠ ಪ್ರತಿಷ್ಠಿಸ ಪ್ರತಿಷ್ಠಗೊಂಡಿರುವ ಈ ಶಿವಲಿಂಗವು
ಅಲ್ಲ, ಮೂರ್ತಿ.
ಶಿವಲಿಂಗ ದೇವಾಲಯದಲ್ಲಿ ತನ್ನದೇ ಆದ ಒಂದು ಆ, ಖ್ಯಾತಿಯನ್ನು ಹೊಂದಿದೆ. ಬಹುಶಃ ಈ ವರ್ಷ ಸಾಂಪ್ರದಾಯಿಕ ಪ್ರಕಾರ ಹತ್ತು ದಶಮಂಟಪಗಳ ದೇವಾಲಯದಿಂದ ಕಳಶ ತೀರ್ಥವನ್ನು ತಂದು ಆ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದರೊಂದಿಗೆ ಈ ಬಾರಿಯ ಶಿವರಾತ್ರಿಯನ್ನು ದೇವಾಲಯದಲ್ಲಿ ನಾವು ಆರಂಭಿಸ್ತಾ ಇದ್ದೇವೆ. ಬಹುಶಃ ಮುಂದಿನ ವರ್ಷಗಳಲ್ಲಿ ಇದು ನಿರಂತರವಾಗಿ ಇನ್ನು ಮುಂದಕ್ಕೂ ಭಕ್ತ ಜನಾದಿಗಳಿಂದ ಈ ರೀತಿಯ ಹರಿದಿನ ಹಬ್ಬ ಹರಿದಿನವು ಶಿವರಾತ್ರಿಯಲ್ಲಿ ಮುಂದುವರಿಯುತ್ತದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮಾತೆ ಶ್ರೀ ರಾಜರಾಜೇಶ್ವರಿ ಆಶೀರ್ವಾದದೊಂದಿಗೆ ದೇಶ ವಿದೇಶದಲ್ಲೂ ಅಪಾರ ಭಕ್ತವೃಂದವನ್ನು ಹೊಂದಿರುವ ಈ ಪುಣ್ಯಕ್ಷೇತ್ರವು ತನ್ನದೇ ಆದ ಖ್ಯಾತಿಯನ್ನು ಹೊಂದಿದೆ. ತಾವೆಲ್ಲರೂ ಈ ಶಿವರಾತ್ರಿಯ ಶುಭ ದಿನದಂದು ಆಗಮಿಸಿ ತಾಯಿಯ ಕೃಪೆ.
ಗೋಷ್ಠಿಯಲ್ಲಿ ದೇವಾಲಯ ಸಮಿತಿಯ ಸದಸ್ಯ ಚುಂಬಿ ದೇವಯ್ಯ, ಕಿರಣ್ ಕುಮಾರ್, ಸಚಿನ್ ವಾಸುದೇವ್ ಹಾಗೂ ಸಂಜಯ್ ಪಾಲ್ಗೊಂಡಿದ್ದರು.